ರಾಯಚೂರು ಗ್ರಾಮೀಣ ಕ್ಷೇತ್ರ ವ್ಯಾಪ್ತಿಯ ಗದಾರ ಗ್ರಾಮದಲ್ಲಿ ಜನಪ್ರಿಯ ಶಾಸಕರು, ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಬಸನಗೌಡ ದದ್ದಲ್ ಅವರು ಅಭಿವೃದ್ಧಿ ಕಾಮಗಾರಿಗಳಿಗೆ ಚಾಲನೆ ನೀಡಿದರು. ಕೆಕೆಆರ್ಡಿಬಿ ಮೈಕ್ರೋ ಯೋಜನೆ ಅಡಿಯಲ್ಲಿ ಗದಾರ ಗ್ರಾಮಕ್ಕೆ ಸರ್ಕಾರಿ ಪ್ರೌಢಶಾಲಾ ಮಂಜೂರು ಹಾಗೂ ನೂತನ ಕಟ್ಟಡ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಿದರು ಮತ್ತು ತಾಲೂಕಾ ಪಂಚಾಯಿತಿ ಇಒ ಅವರಿಗೆ ಸ್ಕೂಲ್ ಕಾಂಪೌಂಡ್ ನಿರ್ಮಾಣ ಮಾಡಲು ಪ್ರಪೋಸಲ್ ನೀಡಲು ತಿಳಿಸಿದರು. ಮತ್ತು ಶಾಸಕರು ಗಾದರ್ ಗ್ರಾಮದ ಶಾಲೆಗೆ ತೆರಳಿ ಶಾಲಾ ಮಕ್ಕಳಿಗೆ ಕಟ್ಟಡ ಬಗ್ಗೆ ತಿಳಿಸಿದರು. ಈ ಸಂದರ್ಭದಲ್ಲಿ ಮಲ್ಲಿಕಾರ್ಜುನಗೌಡ, ಪವನ್ ಪಾಟೀಲ್, ಶಿವಪ್ಪ ನಾಯಕ್, ಊರಿನ ಹಿರಿಯ ಮುಖಂಡರು, ಸುತ್ತಮುತ್ತಲಿನ ಗ್ರಾಮಗಳ ಮುಖಂಡರು, ನಾಮ ನಿರ್ದೇಶನ ಸದಸ್ಯರುಗಳು, ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಶಿಕ್ಷಣದ ಕೊಠಡಿಗಳು ಕಟ್ಟುವಂತ ಸಂದರ್ಭದಲ್ಲಿ ಕೂಡ ಗುಣಮಟ್ಟವನ್ನು ಕಾಯುವುದಕ್ಕೆ ನಮ್ಮ ಅಧಿಕಾರಿಗಳು ಕೂಡ ಮಾಡಬೇಕು ಮತ್ತು ಶಾಲೆಯ ಶಿಕ್ಷಕ ವೃಂದದವರು, SDMC ಅವರು ಕೂಡ ತಾವು ನೋಡ್ಬೇಕಂತ ಕೂಡ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಆದಷ್ಟು ಜಲ್ದಿ ಈ ಬಿಲ್ಡಿಂಗ್ ಆದ ನಂತರ ಮತ್ತು ನಮ್ಮ ಇವರು ಬಂದಿದ್ರು ಒಂದು ಪವರ್ ಇದಕ್ಕೆ ಕಾಂಪೌಂಡ್ ಅನ್ನ ನಿರ್ಮಾಣ ಮಾಡಬೇಕು. ಯಾಕಂದ್ರೆ ಹೊರಗಡೆ ಇದೆ, ಗ್ರಾಮ ಬುಟ್ಟಿದ ಹೊರಗಡೆ ಇದೆ, ಇದಕ್ಕೆ ಸೇಫ್ಟಿ ಆಗಿರೋದಿಲ್ಲ. ಹಾಗಾಗಿ ಕಾಂಪೌಂಡ್ ಅನ್ನ ಒಂದು ಎಸ್ಟಿಮೇಟ್ ಅನ್ನ ಮಾಡಿ ಎಟ್ ಎ ಟೈಮ್ ಇವತ್ತು ಬಿಲ್ಡಿಂಗ್ ನಡೀತಿರ್ಬೇಕು ಮತ್ತು ಶಾಲೆ ಕಾಂಪೌಂಡ್ ಕೂಡ ಕಟ್ಟೋದಕ್ಕೆ ತಾವು ಅಪ್ರೂವಲ್ ಮಾಡಿ ಕೊಡ್ರಿ ಅಂತ ಕೂಡ ಈ ಸಂದರ್ಭದಲ್ಲಿ ಹೇಳಿ, ಇದ್ರ ಒಳಗಡೆ ಗಿಡಗಳು ಹಾಕ್ಸೋದಕ್ಕೆ ಎಲ್ಲ ಆದ ನಂತರ ಹಾಕೋಣ ಅಂತ ಕೂಡ ಈ ಸಂದರ್ಭದಲ್ಲಿ ಹೇಳಿ ನನ್ನ ಎರಡು ತರುವಂತದ್ದು ಕೆಲಸವನ್ನು ಮಾಡಿದ್ವಿ. ಇಡೀ ಕರ್ನಾಟಕ ರಾಜ್ಯದಲ್ಲಿ 8 ಹೈಸ್ಕೂಲ್ಗಳಾದಾಗ ನಾವು 5 ಹೈಸ್ಕೂಲ್ಗಳನ್ನ ನನ್ನ ಕ್ಷೇತ್ರಕ್ಕೆ ತರುವಂತ ಕೆಲಸವನ್ನ ಮಾಡಿದ್ದೆ ನಾನು ಅವತ್ತು. ಆ ರೀತಿಯಾಗಿ ಇವತ್ತು 10 ಹೈಸ್ಕೂಲ್ಗಳು, ಇವತ್ತು ಆ ಕಡೆ ಗಂಜಾಳಿಯಲ್ಲಿ ಒಂದು ಹೈಸ್ಕೂಲು, ಸಗಂಕುಂಟ, ಮರ್ಚೇಡು ಮತ್ತು ನಮ್ಮ ಗಾರ್ಲ್ದಿನ್ನಿ, ದಿನ್ನಿ ಮತ್ತು ಈರಾಪುರು ಮತ್ತು ಜಂಬುಲ್ದಿನ್ನಿ ಮತ್ತು ಗದಾರ್, ಈ ರೀತಿಯಾಗಿ ಹೈಸ್ಕೂಲುಗಳನ್ನ ಮಾಡೋದ್ರ ಮುಖಾಂತರ ಇವತ್ತು ಅವಕ್ಕೆ ಎಲ್ಲ ಕಡೆ ಬಿಲ್ಡಿಂಗ್ಗಳನ್ನ ಕೂಡ ಕೊಡ್ತಾ ಇದ್ವಿ. ಕೇವಲ ಬರೀ ಹೈಸ್ಕೂಲ್ಗಳನ್ನ ಶಾಂಕ್ಷನ್ ಆದ ಮೇಲೆ ಕಟ್ಟಡಗಳನ್ನ ಇಲ್ಲದ ಹೋದ್ರೆ ಮಕ್ಕಳಿಗೆ ಕೂಡ ಅನನುಕೂಲ ಆಗ್ತದಂತೇಳಿ ಮೊನ್ನೆ ಗಾರ್ಲ್ದಿನ್ನಿ ಗ್ರಾಮದಲ್ಲಿ ಕೂಡ 2.5 ಕೋಟಿ ರೂಪಾಯಿಗಳನ್ನ HKDಬಿಯಿಂದ ಈಗಾಗಲೇ ಬಿಲ್ಡಿಂಗು ಉತ್ತಮವಾದಂತ ಬಿಲ್ಡಿಂಗ್ ಕಟ್ಟಡವನ್ನಾಗ್ತಾ ಇದೆ, ಅದಕ್ಕೂ ಜಾಗವನ್ನು ಕೊಟ್ಟಿದ್ದೀವಿ. ಮತ್ತು ಸಗಂಕುಂಟದಲ್ಲಿ ಈಗಾಗಲೇ ನೂತನವಾಗಿ ಬಿಲ್ಡಿಂಗ್ ಅನ್ನ ಕಟ್ಟಿ 3 ಕೋಟಿ ರೂಪಾಯಿಗಳನ್ನ ಕಟ್ಟಿ ಉದ್ಘಾಟನೆ ಮಾಡಿದ್ದೀವಿ. ಗಂಜಳ್ಳಿ ಗ್ರಾಮದಲ್ಲಿ ಕೂಡ ಆದಷ್ಟು ಜಲ್ದಿನ ಉದ್ಘಾಟನೆಗೆ ಆಗಿದೆ, ಅಲ್ಲಿ ಕೂಡ ಕಟ್ಟಡವನ್ನ ನಡೆದಿದೆ. ಈಗ ಜಂಬಲ್ದಿನ್ನಿ ಕೂಡ ಈಗಾಗಲೇ ಜಾಗವನ್ನ ಗುರುತಿಸುವಂತ ಕೆಲಸವನ್ನ ಮಾಡ್ತಾ ಇದೀವಿ. ಒಟ್ಟಾರಾಗಿ ಎಲ್ಲ ಹೈಸ್ಕೂಲ್.